ವಿಷಮ ವಿಷಾನ್ನಗಳು ಯಾವುದು? ವಿಷಯಾದಿಗಳು. ಧ್ಯಾನ. ಧ್ಯಾನ ಯಾಕೆ ಮಾಡಬೇಕಪ್ಪ? ನಮ್ಮನ್ನು ನಾವು ಶ್ರೇಯೋ ಮಾರ್ಗದಲ್ಲಿ ಕರೆದುಕೊಂಡು ಹೋಗಲಿಕ್ಕೆ ಧ್ಯಾನ ಮಾಡಬೇಕು. ನಾವು ದೊಡ್ಡವರಾಗಲಿಕ್ಕೆ ಧ್ಯಾನ ಮಾಡಬೇಕು. ನಾವು ಯೋಗ್ಯರಾಗಲಿಕ್ಕೆ ಧ್ಯಾನ ಮಾಡಬೇಕು. ನಾವು ಜೀವನದಲ್ಲಿ ಶ್ರೇಷ್ಠ ವ್ಯಕ್ತಿಗಳಾಗಬೇಕಾದ್ರೆ ಧ್ಯಾನ ಮಾಡಬೇಕು. ನಾವು ಸದ್ಗುಣಿಗಳಾಗಬೇಕಾದ್ರೆ, ಆರೋಗ್ಯವಂತರಾಗಬೇಕಾದ್ರೆ, ಶ್ರೀಮಂತರಾಗಬೇಕಾದ್ರೆ, ಒಬ್ಬ ಸಮಾಜದ ಒಬ್ಬ ಮುಖಂಡ, ಒಬ್ಬ ನಾಯಕನಾಗಬೇಕಾದ್ರೆ ನಾವು ಧ್ಯಾನನ ಮಾಡಬೇಕು. ಅಧಿಕಾರ, ಐಶ್ವರ್ಯ, ಆರೋಗ್ಯ, ಶತಾಯುಷ್ಯ ಏನೇ ಬೇಕು ಅಂದರೂ ಎಲ್ಲವನ್ನೂ ನಾವು ಪಡ್ಕೋಬೋದು. ಅದಕ್ಕೆ ಮೊದಲು ಧ್ಯಾನ ಮಾಡಬೇಕು. ಧ್ಯಾನ ಮಾಡಿದರೆ ಅವೆಲ್ಲ ಸಿಗ್ತದೋ? ಸಿಗ್ತದೆ. ಹೆಂಗೆ ಸಿಗ್ತದೆ? ಈಗ ಮೊದಲಿಗೆ ಗುರುಗಳೇ ಧ್ಯಾನ ಮಾಡಿ ಅಂತ ಹೇಳ್ತೀರಿ, ಹೆಂಗೆ ಧ್ಯಾನ ಮಾಡೋದ? ಮನಸ್ಸು ಎಲ್ಲೆಲ್ಲ ಹೋಗ್ತಿರ್ತದೆ, ಎಲ್ಲೆಲ್ಲಿ ಹೋಗ್ತಿರ್ತದೆ? ಈಗ ಧ್ಯಾನ ಮಾಡಿದ್ರೆ ಏನಪ್ಪ ಆಗ್ತದೆ? ಈ ಕಣ್ಣು ಮುಚ್ಕೊಂಡು ಕೂಡ್ತೀವೋ ಸ್ವಾಮೀಜಿ, ಮನಸ್ಸು ಎಲ್ಲೆಲ್ಲೋ ಹೋಗ್ತದೆ, ಬರೇ ನೆನಪುಗಳೇ ಬರ್ತದೆ. ಬರಲಿ, ಎಷ್ಟು ಸಲ ಬರ್ತದೆ? ಬರ್ತಾನೆ ಇರಲಿ. ನೋಡ್ರಿ, ಮಗು ಒಂದೇ ಸಲ ನಡೀತದ? ಅಂಬೆಗಾಲಿಟ್ಟು ತಾಯಿ ಕೈ ಹಿಡಿದು ನಡೆಸಲ್ವ? ಹಾಗೆ ನಮ್ಮ ಮನಸ್ಸು ಮಗು ಇದ್ದಂಗೆ. ನಾವು ಆ ಮನಸ್ಸನ್ನು ಕೈ ಹಿಡಿದು ನಡೆಸಬೇಕು. ಮನಸ್ಸಿನ ಮೇಲೆ ನಾವು ಸಿಟ್ಟು ಮಾಡಿದರೆ ನಮ್ಮದೇನು ಮಾತು ನಡೆಯಲ್ಲ. ಈ ಮನಸ್ಸನ್ನು ರಮಿಸ್ಬೇಕು. ಬಾರಪ್ಪ, ನಾ ಧ್ಯಾನ ಮಾಡಬೇಕು ಬಾರೋ, ಧ್ಯಾನ ಮಾಡೋಣ ಬಾರಪ್ಪ, ನಾ ಒಳ್ಳೆಯವನಾಗಬೇಕು ಬಾರಪ್ಪ, ನನ್ನ ಜೀವನದಲ್ಲಿ ಗುರಿ ಬಹಳ ಇದೆ ಬಾರಪ್ಪ ಅಂತ ನಾವು ಮನಸ್ಸನ್ನು ರಮಿಸ್ಬೇಕು. ನಾವು ಇದುವರೆಗೆ ಏನಾಗಿದ್ದೇವೆ? ಯಾವ್ಯಾವುದೋ ದಿಕ್ಕಲ್ಲಿ ಎಲ್ಲೆಲ್ಲೋ ಹೋಗ್ಬಿಟ್ಟಿದ್ದೇವೆ. ನಮ್ಮ ಜೀವನವನ್ನು ಹಳವಂಡ ಮಾಡ್ಕೊಂಬಿಟ್ಟಿದ್ದೇವೆ. ಈಗ ಪುಸ್ತಕ ಹಿಡಿದು ಓದಬೇಕು, ಶಾಲೆ ಪಠ್ಯ ವಿಷಯಗಳು ಅಂತಂದರೆ ಮನಸ್ಸು ನಮ್ಮ ಹತೋಟಿಗೆ ಇರೋದೇ ಇಲ್ಲ. ಯಾಕೆ? ಕೈಯಲ್ಲಿ ಏನು ಮಾಡಿರ್ತೀರಿ? ಮೊಬೈಲ್ ಹಿಡಿದಿರ್ತೀರಿ, ಹೌದಲ್ವಾ? ಈ ಮೊಬೈಲ್ ಹಿಡಿಯೋದನ್ನು ಮೊದಲು ದೂರ ಇಡಬೇಕು. ಯಾಕೆ ಅಂದರೆ ಆ ಮೊಬೈಲು ನಮ್ಮನ್ನು ದಾರಿ ತಪ್ಪಿಸ್ತದೆ. ನಮ್ಮ ಮನಸ್ಸೇನಿದೆಯಲ್ಲ, ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ ವಿಷಯಾದಿಗಳಲ್ಲಿ, ಇಂದ್ರಿಯಗಳಲ್ಲಿ ಸಿಕ್ಕಿಕೊಳ್ಳುತ್ತದೆ.
ಕಣ್ಣು ಏನೋ ನೋಡಬೇಕು ಅಂತದೆ, ಕಿವಿ ಏನೋ ಕೇಳಬೇಕು ಅಂತದೆ, ನಾಲಿಗೆ ಏನೇನೋ ತಿನ್ನಬೇಕು ಅಂತದೆ, ಚರ್ಮ ಶರೀರ ಏನೇನೋ ಮುಟ್ಟಬೇಕು ಒಪ್ಕೋಬೇಕು ಅಂತದೆ. ಇವೆಲ್ಲ ಹೇಳ್ದಂಗೆ ಕೇಳ್ಕೊಂಡು ಹೋದರೆ ನಾವೇನಾಗ್ತೀವಿ? ಜೀವನದಲ್ಲಿ ಹಾಳಾಗಿ ಹೋಗ್ತೀವಿ, ಪ್ರಪಾತಕ್ಕೆ ಬಿದ್ದುಬಿಡ್ತೀವಿ, ರುದ್ರಗಂಬರಿಗೆ ಬಿದ್ದುಬಿಡ್ತೀವಿ, ಪತಿತರಾಗಿ ಬಿಡ್ತೀವಿ. ಆದ್ದರಿಂದ ಈ ಮನಸ್ಸು ಇಂದ್ರಿಯಗಳು ಏನು ಹೇಳ್ತಾವಲ್ಲ, ಆ ಹೇಳ್ದಂಗೆಲ್ಲ ಕೇಳಕ್ಕೆ ಹೋಗಬಾರ್ದು. ಹತೋಟಿಲಿ ಇಟ್ಕೋಬೇಕು, ಅವನ್ನು ನಿಯಂತ್ರಣದಲ್ಲಿ ಇಟ್ಕೋಬೇಕು. ನಮ್ಮ ಆಸೆಗಳಿಗೆ ಸಂಯಮ ಕಲಿಸ್ಬೇಕು, ನಿಗ್ರಹವನ್ನು ಕಲಿಸ್ಬೇಕು. ಆದ ಕಾರಣ ಧ್ಯಾನ ಮೊದಲನೇ ಮೆಟ್ಲು. ಧ್ಯಾನಕ್ಕೆ ಕೂತ ಮೊದಲೇನು ಮಾಡ್ತೀವಿ? ಕೂತ್ಕೋತೀವಿ. ಎಷ್ಟೋ ಜನರಿಗೆ ಕೂತ್ಕೊಳ್ಳೋಕೆ ಆಗಲ್ಲ, ಕಾಲು ನೋವು, ಕೈ ನೋವು, ಆ ನೋವು, ಈ ನೋವು. ನೆಲದ ಮೇಲೆ ಕೂತ್ಕೊಳ್ಳೋಕ್ಕಾಗದವ್ರೆ ಮಂಚದ ಮೇಲೆ ಕೂತ್ಕೊಳ್ಳಿ, ಕುರ್ಚಿ ಮೇಲೆ ಕೂತ್ಕೊಳ್ಳಿ, ಚೇರ್ ಮೇಲೆ ಕೂತ್ಕೊಳ್ಳಿ. ಮೊದಲು ಧ್ಯಾನ ಮಾಡೋದನ್ನು ಕಲೀರಿ. ಒಂದು ಸ್ಥಳದಲ್ಲಿ 5 ನಿಮಿಷ ಕೂತ್ಕೊಳ್ಳೋದನ್ನು ಕಲೀರಿ. ಅಷ್ಟರ ಮಟ್ಟಿಗೆ ನೀವು 5 ನಿಮಿಷ ಒಂದು ಕ್ಷಣದಲ್ಲಿ ಒಂದು ಸ್ಥಳದಲ್ಲಿ ಕೂತು ಕಣ್ಣು ಮುಚ್ಕೊಂಡು ಧ್ಯಾನ ಮಾಡಿದ್ರಿ ಅಂದರೆ ಅಷ್ಟರ ಮಟ್ಟಿಗೆ ನೀವು ಸಕ್ಸಸ್ ಅಂತ ಅರ್ಥ. ಅಷ್ಟರ ಮಟ್ಟಿಗೆ ನೀವು ಗೆಲುವನ್ನು, ವಿಜಯವನ್ನು ಸಾಧಿಸಿದ್ರಿ ಅಂತ ಅರ್ಥ. ಮೊದಲು ಕೂತ್ಕೊಳ್ಳೋಕೆ ಬಂತು ಅಲ್ವಾ? ನಂತರ ಕೂತ್ಕೊಂಡ ಮೇಲೆ ಎರಡನೇದು ಕಣ್ಣು ಮುಚ್ಕೊಳ್ಳಿ. ಕಣ್ಣು ಹೆಂಗೆ ಮುಚ್ಚೋದು ಸ್ವಾಮೀಜಿ, ಕಣ್ಣು ಮುಚ್ಕೊಂಡು ಹೆಂಗೆ ಕೂತ್ಕೊಳ್ಳೋದು? ಎಷ್ಟೋ ಜನರು ಇದನ್ನು ಪ್ರಶ್ನೆ ಮಾಡ್ತಾರೆ. ಮುಚ್ಕೊಳ್ಳಿ, ತಪ್ಪೇನಿಲ್ಲ. ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳಿ, 5 ನಿಮಿಷ ಕೂತ್ಕೊಳ್ಳಿ. ಮನಸ್ಸನ್ನು ಇಲ್ಲಿಡಿ ಅಥವಾ ಇಲ್ಲಿಡಿ, ಉಸಿರು ತಗೊಳ್ಳಿ, ಬಿಡಿ, ಅಭ್ಯಾಸ ಮಾಡ್ತಾಯಿರಿ. ಸೊ ನೀವು 5 ನಿಮಿಷ ಕಣ್ಣು ಮುಚ್ಕೊಂಡು ಒಂದು ಸ್ಥಳದಲ್ಲಿ ಕೂತ್ರೆ ಅದು ನಿಮ್ಮ ಎರಡನೇ ಸಕ್ಸಸ್ಸು, ಅದು ಎರಡನೇ ವಿಕ್ಟ್ರಿ, ವಿಜಯ ಅದು, ಹೌದಾ? ನಂತರ ನೋಡ್ರಿ, 5 ನಿಮಿಷಗಳ ಕಾಲ ಒಂದು ಸ್ಥಳದಲ್ಲಿ ಕೂತ್ಕೊಂಡ್ರಿ, 5 ನಿಮಿಷಗಳ ಕಾಲ ಕಣ್ಮುಚ್ಕೊಂಡು ಕೂತ್ಕೊಂಡ್ರಿ, ಅದು ನಿಮ್ಮ ಸಕ್ಸಸ್, ಅದು ನಿಮ್ಮ ವಿಕ್ಟ್ರಿ. 5 ನಿಮಿಷಗಳ ಕಾಲ ವಿಷಯಾದಿಗಳನ್ನು ದೂರ ಇಟ್ರಿ. ಬೇಕು ಬೇಕು, ಸ್ವಲ್ಪ ದೂರ ಇರೋ ಮರಯ, ನೀನು ಹೇಳಿದವರೆಗೆ ನೀನು ಹೇಳ್ದಂಗೆ ಕೇಳಿದ್ದೀನಿ, ಈಗಲಾದರೂ ನಾನು ಒಂದು ಸ್ವಲ್ಪ ಏನೋ ಗುರುಗಳು ಹೇಳ್ತಾರೆ, ಸೊ ನಾನು ಓದಬೇಕು, ನಾ ವಿದ್ಯಾವಂತನಾಗಬೇಕು, ನಾ ಫಸ್ಟ್ ರ್ಯಾಂಕ್ ಬರಬೇಕು, ಅಥವಾ ದೊಡ್ಡ ಉದ್ಯಮಿ ಆಗಬೇಕು, ಒಬ್ಬ ವ್ಯಾಪಾರಸ್ಥನಾಗಬೇಕು, ಒಳ್ಳೆ ಡಿಗ್ರಿ ಪಡ್ಕೋಬೇಕು, ಅಥವಾ ನಾನು ಶ್ರೀಮಂತನಾಗಬೇಕು, ಹೀಗೆ ಏನೇನೋ ಇದೆ ನನ್ನ ಕನಸುಗಳು. ನೀವೆಲ್ಲ ಇದುವರೆಗೆ ಮನರಂಜನೆ ಮೊಬೈಲ್ ಹಿಡ್ಕೊಂಡು ನೋಡಿದ್ದೆಲ್ಲ ಸಾಕು, ಇನ್ನು ಮುಂದೆ ಅವನ್ನೆಲ್ಲ ದೂರ ಇಡು. ಸೊ ಅಷ್ಟರ ಮಟ್ಟಿಗೆ ಮೊಬೈಲನ್ನು ದೂರ ಇಟ್ಟು ಕಣ್ಣು ಮುಚ್ಕೊಂಡು ಕೂತ್ಕೊಂಡು ನೀವು ಧ್ಯಾನ ಮಾಡಿದರೆ ಅದು ಎರಡನೇ ಸಕ್ಸಸ್. ನಂತರ ಈ ಧ್ಯಾನವನ್ನು ಮೊದಲೇನು ಮಾಡಿದ್ರಿ? ಕೂತ್ಕೊಂಡ್ರಿ. ಎರಡನೇ ಸಲ ಏನು ಮಾಡಿದ್ರಿ? ಕಣ್ಣು ಮುಚ್ಚಿದ್ರಿ. ಮೂರನೇ ಸಲ ಏನು ಮಾಡಬೇಕು ಅಂತೇಳಿದರೆ, ಈ ಉಸಿರು ತಗೊಳ್ಳೋದು ಬಿಡೋದು ಇದೆಯಲ್ಲ, ಅದನ್ನು 6 ಉಸಿರಾಟ 12 ಉಸಿರಾಟ ಮಾಡಿದ್ರಿ. ನಂತರ ಇದನ್ನು 24 ಉಸಿರಾಟ ಮಾಡಿ, 48 ಉಸಿರಾಟ ಮಾಡಿ, ಅರ್ಧ ಗಂಟೆ ಕೂತ್ಕೊಳ್ಳಿ. ಕೂತ್ಕೊಂಡು ಧ್ಯಾನ ಮಾಡಿ. ಹಾಗೆ ಧ್ಯಾನವನ್ನು ಮಾಡಿದರೆ ಅದು ಮೂರನೇ ಸಕ್ಸಸ್. ಈಗ ನಾವು ಅಭ್ಯಾಸ ಮಾಡೋಣ. ಕಣ್ಮುಚ್ಕೊಳ್ಳಿ, ಧ್ಯಾನ ಮಾಡಿ, 6 ಉಸಿರಾಟ, 12 ಉಸಿರಾಟ. ಸಿದ್ಧತೆ ಆರಂಭ.
ಓಂ ಶಾಂತಿ ಶಾಂತಿ ಶಾಂತಿ. ಈಗ ಅಭ್ಯಾಸ ಮಾಡಿದರೆ ಇದು ಮೂರನೇ ಸಕ್ಸಸ್, ಮೂರನೇ ವಿಕ್ಟ್ರಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಹೆಚ್ಚಿನ ವಿಚಾರಗಳು.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ. ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.